ರೂಪಾ, ಮಗು ಎದ್ದೋಳು ನೋಡಮ್ಮ. ಹಾಲೇನ ಕುಡ್ಸ್ಬೇಕೇನೋ, ಕುಡ್ಸಮ್ಮ. ರೂಪಾ, ನೋಡಮ್ಮ, ಮಗು ಎದ್ದೋಳೆ. ಹಾಲೇನ ಕುಡ್ಸಮ್ಮ ರೂಪಾ.
ಏ ರೂಪಾ, ರೂಪಾ, ಏಯ್ ನೋಡು, ಮಗು ಎದ್ದಿದ್ದಂಗೈತೆ ರೂಪಾ, ರೂಪಾ. ಅಯ್ಯೋ ಭಗವಂತ, ಎಷ್ಟು ಈ ಕಡೆ ಬಂದವಳು ನೋಡು. ಕೆಳಗಡೆ ಏನಾರ ಬಿದ್ರೆ ರೂಪಾ? ಏ ರೂಪಾ, ಏನ್ ಬೇಜವಾಬ್ದಾರಿ ಹೆಂಗ್ಸು ನೀನು?
ಏ ಎತ್ಕಪ್ಪ, ಅವಳು ಬೆಳಗ್ಗೆಯಿಂದ ನೋಡ್ಕೊಂಡು ನೋಡ್ಕೊಂಡು ಸುಸ್ತಾಗೈತೆ. ಎತ್ಕೊಂಡು ಅಷ್ಟೊತ್ತು ಸುಧಾರ್ಸು.
ಅಕ್ಕ ಅಳ್ತಾ ಇರೋದು ನೀನು, ಅಕ್ಕ ಅಳ್ತಾ ಇರೋದು ನೀನು, ಅಳಬಾರ್ದು ನೀನು, ಜಾಣ ಪುಟ್ಟಿಯಲ್ಲ ನೀನು, ಅಳ್ಬಾರ್ದು ನೀನು. ಜೋಜೋ ಲಾಲಿ ಮುದ್ದು ಕಂದ, ಅಳ್ಬಾರ್ದು ನನ್ನ ಪುಟ್ಟು ಕಂದ, ಪುಟ್ಟು ಕಂದ, ಅಳಬೇಡವೇ ಪುಟ್ಟ ಮಲ್ಲಿ, ಬಾಯಿ ಮುಚ್ಚಿಕೊಂಡು ಮಲಗೆಲೇ. ಏಯ್, ಏನ ಹತ್ರ ಹತ್ರ ಸಂಗೀತ ಕಚೇರಿನಿಂದ? ಮಲ್ಕೊಳ, ಮಲ್ಕೊಳ ಸುಮ್ಮನೆ. ಶೋ.
ಶೂ, ಅಳ್ಬಾರ್ದು ಅಳ್ಬಾರ್ದು, ಸುಮ್ಮನೆ ಸುಮ್ಮನೆ ಇರ್ಬೇಕು, ಅಳ್ಬಾರ್ದು ನೀನು, ಅಳ್ಬಾರ್ದು. ಅಯ್ಯೋ, ಇವಳೇನು ಬಾಯಿ ಮುಚ್ಚಂಗೆ ಇಲ್ಲೇ? ಏ ಶ್ ಶ್, ಅಳ್ಬಾರ್ದು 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 ಅಳ್ಬಾರ್ದು. ಜೋಜೋ ಲಾಲಿ ಪಾಪ, ಜೋಜೋ ಲಾಲಿ ಪಾಪ, ಶು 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 ಶು, ಅಳ್ಬಾರ್ದು ಅಳ್ಬಾರ್ದು. ನೋಡಲ್ ಬೆಕ್ಕು ಮ್ಯಾವ್ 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 ಮ್ಯಾವ್. ಬೆಕ್ಕು ಬಂತು, ಬೆಕ್ಕು ಬಂತು. ಮಲ್ಕ ಮಲ್ಕ, ಸುಮ್ಮನೆ ಮಲ್ಕ. ಅಯ್ಯೋ ಇವಳೇನು ಹಿಂಗೆ ಬಡ್ಕೊಂತಾಳೆ? ಹಾಂ, ಅಯ್ಯಯ್ಯೋ. ಏಯ್ ಮಲ್ಕ ಮಲ್ಕ, ಸುಮ್ಮನೆ ಬೀಳ್ತಾ ನೋಡಿ. ಯಾಕೆ ಮಲ್ಕ, ಸುಮ್ಮನೆ ಮಲ್ಕೊಬೇಕು, ಅಳ್ಬಾರ್ದು. ಶ ನೋಡಲಿ, ನಾಯಿ ಬಂತು ನಾಯಿ ಬಂತು. ಬೌ, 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 ಬೌ. ಅಯ್ಯಪ್ಪ, ನನ್ನ ಕೈಲಾಗಲ್ಲಪ್ಪ, ನನ್ನ ಕೈಲಾಗಲ್ಲ. ಏ ರೂಪಾ, ರೂಪಾ, ಎದ್ದೇಳ ಮೇಲಕ್ಕೆ. ಮಗು ಇಷ್ಟು ಜೋರಾಗಿ ಅಳ್ತೈತೆ, ನಿಂಗೆ ಜ್ಞಾನ ಇಲ್ಲ? ಅಮ್ಮ ಎದ್ದೇಳಮ್ಮ. ಅಳ್ಬಾರ್ದು ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು. ಯಾಕೆ ಅಳೋದು ನೀನು? ಆ ಮುದ್ದು ಕಂದ, ಮುದ್ದು ಮುದ್ದು ಕಂದ, ಪಿಳಿ ಪಿಳಿ ಕಂದ. ಅಯ್ಯೋ, ಪಿಳ್ಳಿ ಕಣ್ಣೊಳಗೆ ಎಷ್ಟು ನೀರು ಬಂದ್ಬಿಟ್ಟವಲ್ಲಮ್ಮ. ಹೌದಮ್ಮ, ನಿನ್ನ ಜಾನು ಅಕ್ಕನ ಎತ್ಕೊಂಡು ಹೋಗ್ಬಿಟ್ಟಿದ್ಲಂತೆ ನೋಡ್ದಾ? ಹಾಂ, ಇನ್ನೊಂದ್ಸರಿ ಎತ್ಕೊಂಡು ಹೋಗ್ತಾಳೆ ಜಾನು ಅಕ್ಕನು, ಆಯ್ತಾ? ಸುಮ್ಮನೆ ಇರ್ಬೇಕು ನೀನು, ಅಳ್ಬಾರ್ದು. ಜಾನು ಎತ್ಕೊಂಡೋಗಿ ಬಾಯ್ ಉಳ್ಳ. ಅಯ್ಯೋ, ಇವಳು ಪಾಸ್ಕುಲ ಇದ್ಯಾಕೆ ಹಿಂಗೆ ಹೇಳ್ತಾಳೆ? ಅಯ್ಯಯ್ಯೋ, ನಮ್ಮ ಫ್ಯಾಕ್ಟ್ರಿನಾಗ ಕೆಲಸ ಬಿಡುವಾಗ ಸೈರನ್ ಕೂಗ್ತದಲ್ಲ, ಹಂಗೆ ಕೂಗ್ತಾಳಲ್ಲ ಇವಳು. ಇದ್ಯಾಕೆ ಹಿಂಗೆ ಸೈರನ್ ಕೂಗ್ದಂಗೆ ಕೂಗ್ತಾ ಇರೋದು? ಹಾಂ ಹಾಂ, ದಿನ ನಾನೇ ತಾನೇ ಸೈರನ್ ಆನ್ ಮಾಡೋದು? ಅಯ್ಯಯ್ಯೋ, ಇದೇನಪ್ಪ ಗಾಚಾರ? ಲೇ, ಇದೇನೇ ನಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಒಳಗೆ ಸೈರನ್ ಕೂಗ್ತೈತಲ್ಲ, ಹಂಗೆ ಕೂಗ್ತಾ ಇದೆಯಾ? ಯಾಕೆ, ಏನೈತೆ ನಿಂಗ? ಹಾಂ, ಸೈರನ್ ಹಿಂಗೆ ಕೂಗೋದು? ಅಯ್ಯೋ ಭಗವಂತ. ಅಯ್ಯಯ್ಯೋ, ಇದೇ ಇವಳು ಸೈರನ್ ಕೂಗ್ದಂಗೆ ಕೂಗ್ತಾಳಲ್ಲ. ಲೇ, ಯಾಕೆ, ಏನೈತೆ? ಹಾಂ.
ಮುಚ್ಚು ಬಾಯ್, ಮುಚ್ಚು ಬಾಯ್, ಮುಚ್ಚ ಬಾಯೆ.
ಮಗು ಎದ್ದವಳ?
ಹ್ಞೂ, ಮತ್ತೆ ಎಷ್ಟೊತ್ತಾಯ್ತು ನೋಡಿ, ಹೆಂಗ್ ಬಡ್ಕೊಂತಾವಳೆ.
ಅಯ್ಯೋ, ಕೊಡ್ರಿ ಇಲ್ಲಿ, ಎಬ್ಬಿಸ್ಬೇಕು ತಾನೇ ನನ್ನನ್ನ.
ಏ, ಆವಾಗಿಂದ ಎಬ್ಬಿಸ್ತಾನೆ ಇದ್ದೀನಿ, ಇಂದ ತಗೋ. ಹಾಲೇನು ಕುಡ್ಸು ರೂಪ.
ಹ್ಞೂ ಸರಿ, ಕುಡಿಸ್ತೀನಿ, ಹೋಗಿ ಮಲ್ಕೋ ಹೋಗ್ರಿ.
ಅದ್ಯಾಕೆ ಹಿಂಗಳ್ತಾವಳೆ ಇವಳು?
ಅಯ್ಯ, ಎಳೆ ಮಕ್ಕಳು ಇನ್ನೇನು ಹೇಳ್ತವೆ? ನಿಮ್ಗೆ ವಿಚಿತ್ರ, ಅಪರೂಪಕ್ಕೆ ಮಕ್ಕಳು ನೋಡ್ತಾ ಇದ್ರಲ್ಲ ಅದಕ್ಕೆ.
ಏನು ಈ ಡಿಸೈನಾಗ ಹೇಳೋದು? ಅಯ್ಯೋ, ಇವಳು ಪಾಸ್ಕುಲ. ಅಯ್ಯಯ್ಯೋ, ಒಳ್ಳೆ ಕತೆ ಆಯ್ತಲ್ಲ. ಲೈ ಮಲ್ಗೆ ಸುಮ್ಮನೆ.
ಸುಮ್ಮನೆ ಹಾಕು ಮಲ್ತಾಡೋದು ನೀನು ಹಾಕೊಳ್ತಾ ಇರೋದು ಬಜ್ಜಿ ಕುಸ್ತೀನಿ ಬಾ ಇಲ್ಲೊಬ್ಬಮ್ಮ.
ಏನು ಹೇಳ್ತಾ ಇರೋದು ಅವಳು?
ಅಯ್ಯಯ್ಯ, ನೀವು ಹೋಗ್ರಿ, ಅವಳು ಹಾಲು ಕುಡಿತಾವಳೆ, ಹಾಲು ಕುಡಿಯೋಗ ಹಂಗೆ ಅವಳು ಖುಷಿಗೆ.
ಓ ಹೌದಾ?
ಹ್ಞೂ.
ಬಲ ತೀಟಿಗಳಿದ್ದಂಗವಳೆ ಬಾನುಕಿನ್ನ ಇವಳು.
ಹ್ಞೂ.
ಲೇ, ಸುಮ್ಮನೆ ಕುಡಿಯೇ, ಯಾಕೆ ಹಂಗೆ ಸ್ವಲ್ಪ ಆ ಕಡೆಗೆ ಜಿರ್ಕ, ನಾನು ಇಲ್ಲೇ ಮಲ್ಕೊಂತೀನಿ.
ಸುಮ್ಮನೆ ಹೋಗ್ಬೇಕು. ಹೌದು.
ಅಯ್ಯೋ, ದಂಡಿಗೆ ಜಾಗ ಆಯ್ತಲ್ಲ, ನಾನು ಇಲ್ಲೇ ಮಲ್ಕೊಂತೀನಿ ಬಿಡು.
ಏ, ಓದ್ತೀರಾ ನೀವು ಸುಮ್ಮನೆ? ಈಗ ಏನದು ಇಷ್ಟೊತ್ತಿನಾಗ ನೀವು ಇಬ್ಬರದು ಜಗಳ?
ಅಯ್ಯೋ, ನಾನು ಇಲ್ಲೇ ಮಲ್ಕೊಂತೀನಿ ಅಂತಂದ್ರೆ ನೋಡಮ್ಮ ಹೆಂಗಾಡ್ತಾವಳೆ ರೂಪ.
ಸಮಯ ನೀನು ಹೋಗ್ ಸಮಯ, ನಿನ್ನ ಪಾಠಕ್ಕೆ ನೀನು ಹೋಗಿ, ನಿನ್ನ ರೂಮಾಗ ನೀನು ಮಲ್ಕೋ ಹೋಗು. ಬಾಣಂತಿ ಹತ್ರ ಎಂಥದ್ದು ನಿಂದು?
ರೋಸ್ಟ್ ಜರ್ಕೋ, ನಾನು ಇಲ್ಲೇ ಮಲ್ಕೊಂತೀನಿ, ಮಗು ತಿರ್ಗಾ ಏನಾದರೂ ಎದ್ದೇಳ್ದಾಳು ಅಂತ.
ಗೆದ್ರೆ ನಾನು ನೋಡ್ಕೊಂತೀನಿ, ಹೋಗ್ರಿ ನೀವು.
ಇನ್ನೇನು ರೂಪ ಸಮಾಚಾರ?
ಸಮಾಚಾರನೂ ಇಲ್ಲ, ಅನಾಚಾರನೂ ಇಲ್ಲ, ಹೋಗು.
ನೋಡ್ದಾ ಇವಳ?
ಹ್ಞೂ, ಅವಳು ಹಂಗೆ, ಹೋಗು.
ಸರಿ ಬಿಡು, ಹೋಗಿ ಮಲ್ಕೊಂತೀನಿ. ಏನೋ ಇಲ್ಲ ಜಾಗ ಕೊಡ್ತೀರ ಮಲ್ಕೊಳ್ಳೋಣ ಅಂತ ಅನ್ಕೊಂಡೆ.